ಹೂನ್ಯಾಗ ಮುಸ್ತಾನ ಬೇಕಾರ ನಾನು ಹೋಗೋದಕ್ಕೆ.
ಚಲೋ ಆತ್ ಬಿಡ್ತವ
ನಾ ಹೇಳಿಲ್ಲ ಎಲ್ಲಿ ಹುಟ್ಟಿದ್ದು ಭಾಸ್ಕರ
ಬಚ್ಚಲ್ ಮನ್ಯಾಗ.
ಅಪ್ಪಾಜಿ.
ಹೇಳು.
ಹಾ, ಮತ್ತೆ ವಿಶೇಷ ಅಪ್ಪಾಜಿ ಬಂದು ಬಳತ ನೀನು.
ಏನಿಲ್ಲಪ್ಪಾಜಿ, ಒಂದ್ ಅರ್ಧ ತಾಸ ಆತು.
ಅಪ್ಪಾಜಿ ಇಲ್ಲೊಂದು ಪಾತ್ರಗೀತೆ ಅಡ್ಡಾಡಿ ನೋಡಿ ನಾನು.
ಈ ಹೊತ್ನ್ಯಾಗ ಕನಕಾಪುಡಿ ಬಿಟ್ರೆ ಬೇರೆ ಏನೂ ಅಡ್ಡಾಡುದಿಲ್ಲ ಇಲ್ಲಿ.
ಅಪ್ಪ ನವಿಲಗಿರಿ ನವಿಲಗಿರಿ ಪುಚ್ಛ ನವಿಲು.
ಎಲ್ಲಿ ನವಲ್ ತರ್ತಿಲ್ಲ, ಫೈವ್ ಜಿ ಟವರ್ ಬಂದಿದ್ದು ಎಲ್ಲ ಹಕ್ಕಿಗಳು ಹೊಯ್ಕೋತ ಹೋಗ್ಯಾವ. ನಿಮ್ಮವ್ನ ಏನಾರ ನೋಡಿ ಏನಾರ ಹೇಳಾವ್ ನೀನು.
ಏ ಅಪ್ಪ ಪುಣ್ಯಾತ್ಮ ಒಂದು ಹುಡುಗಿ ಓ ಹುಡುಗಿ.
ಹುಡುಗಿ ಇವತ್ತನೇ ಬರತ್ತಾಳ, ಕಾಲ್ ಒಂದ್ ಹಿಂಗೈತೆ, ಇದು ಕೈ ಒಂದ್ ಹಿಂಗೈತು. ಅಯ್ಯ ಅಮ್ಮ ಹಂಗ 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 ನೀ ಕೆರ್ಕೊಬೇಡ ಬಿಡು, ಕೂದ್ಲಿಲ್ಲ ನಿನಗ.
ಅಪ್ಪಾಜಿ ನಿನ್ನ ಕಣ್ಣಿಗೆ ನಾ ಏನು ಅಂಗವಿಕಲರ ಸಂಘದ ಅಧ್ಯಕ್ಷ ಕಣ್ಣಂಗೆ ಕಾಣಕತ್ತೀನಿ.
ಹೇಳು ಏನಾತೀಗ?
ಅಪ್ಪಾಜಿ ಅವರಲ್ಲ ಮರೆ, ಆಕೆ ಅಲ್ಲ ಆಕೆ ಅಲ್ಲ, ಆಕೆ ಭಾಳ ಚಂದದಾಳ ಆಕಿ. ಆಕಿ ಈ ಆಕಿ ನನಗೆ ಏನದ ಗುರ್ತಾನ, ನಿಮ್ಮಂತ ಸುಹೃದ್ರೂಪಿಯಾದ ಗಂಡನಲ್ಲೇ ಮದುವೆ ಆಗ್ಬೇಕಂತ ನನಗೆ ಆಸೆ ಐತೆ ಅಂತಂದು ಸುಹೃದ್ರೂಪಿ ಅಂದಳ ನಂಗೆ.
ನೀ ಹೋಲ್ ಬಿಡು, ಆಕಿದ್ದ ನಿನಗೆ ಏನಾಗಬೇಕಾಗೈತಿ? ಏನಂದ ಸುರದ್ರೂಪಿ ಅಂದಳ. ಅಯ್ಯೋ ಪಿತ್ರದ್ರೋಹಿ, ನಿನಗೆ ಹಿಂಗ ಅಂದಳ ಆಕೆ. ಭಾಳ ಚಲೋ ಆತ. ಮತ್ ನೀ ಏನಂದ ಆಕಿಗೆ?
ಹ್ಞೂ ನಾನು ಹಾ ಹಾ ಇವು ಅಂದೆ.
ಮತ್ತ ಆಗ್ಬಿಡ್ಬೇಕಾಗಿತ್ತು.
ಮದುವೆ ಆಗೋದಲ್ಲ ಮರೆ, ಅವ್ರ ಮಾವ ಬದನಂತ.
ಏ ಯಾಕೆ ವಿಚಾರ ಮಾಡ್ತೀವಿ? ಅವ್ರ ಮಾವ ಬೇಕಾದವ ಇರ್ಲಿ, ಏನ್ ಡಿ ಸಿ ಅದಾನ ಎ ಸಿ ಅದಾನ, ಕಚ್ಚಾ ಕಚ್ಚಾ ಕಡ್ದು ಬಿಡ್ತಾನ ಅವನ್ನ. ಹೆಂಗದಲ್ಲಿ ಅವ್ರ ಮಾವಮ್ಮ?
ದೋಸ್ತ ದೋಸ್ತ ದೋಸ್ತ, ಇಟ್ಟು ದಿವಸ ನಂಗೆ ಅಪ್ಪ ಅವ್ವ ಯಾರು ಇದ್ದಿಲ್ಲ, ದೋಸ್ತರು ಯಾರಿದ್ದಿಲ್ಲ.
ಹೌದು ಹಾ
ಈಗ ನೀ ಸಿಕ್ಕಿಲ್ಲ ನನ್ನ ಬಲಗೈಯ ಬಂಟ.
ಕಾಜಿ ಬಿಡ ದೋಸ್ತ, ಎನ್ನ ಮೇಲಿದ್ದ ನೀನೇ ನನ್ನ ಪ್ರೇಣ ಪ್ರಾಣ ಸ್ನೇಹಿತ.
ಹಾ
ನೀ ಇಲ್ಲದಿ ಓ ನನಗ
ಮ್ಯಾಲೆ ಅರ್ಸು ಮ್ಯಾಲೆ ಅರ್ಸು.
ಪ್ಯಾಂಟ್ ಸಡ್ಲಾಗೈತಿ ಬಿಡ್ಲೆ. ನೀ ಇನ್ ಮೇಲಿದ್ದ ಇಲ್ಲದೆ ಅಪ್ಪಾಜಿ ನಡಿ.
ಹ್ಮ್
ಆ ಹುಡುಗಿ ಬೇಕಾದವ ಇರ್ಲಿ, ಆ ಮಾವ್ರ ಮಾವನು ಬೇಕಾದವ ಇರ್ಲಿ, ಇವತ್ತ ನಾವು ಕರ್ಣಾರ್ಜುನರಾಗೋಣ.
ಹಾ ದೋಸ್ತ, ಇಲ್ಲಿ ಮೇಲೆ ಬಿಡುದು ಬೇಡ, ಇಲ್ಲಿ ಮೇಲೆ ನಾವಿಬ್ರು ದೋಸ್ತಿ ದೋಸ್ತಿ ಏನೇ ಬರ್ಲಿ.
ಫಿಫ್ಟಿ ಫಿಫ್ಟಿ ಒಗ್ಗಟ್ಟಿರ್ಲಿ.
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ನಾನು ಸ್ನೇಹ ಜೀವಿ,
ನಾನು ಪ್ರೇಮ
ಪ್ರೇಮ ಜೀವಿ,
ಹಾಡುಬಾರ ಪ್ರೇಮ ಜೀವಿ, ನಾನು ಸ್ನೇಹ ಜೀವಿ, ನೀನು ಪ್ರೇಮ ಜೀವಿ, ಲೋಕದಲ್ಲಿ ಸ್ನೇಹ ಜೀವಿ, ಹಾಡುಬಾರ ಸ್ನೇಹ ಜೀವಿ. ಸ್ನೇಹ ಜಿಂದಾಬಾದ್, ಪ್ರೀತಿ ಜಿಂದಾಬಾದ್, ಸ್ನೇಹ ಜಿಂದಾಬಾದ್, ನನಗೊಂದು ಕೇಸರಿ ಬಾತ್.
ಏ ಸಿಂಗಲ್ ಕೇಸರಿ ಬಾತ್ ಯಾಕೋ, ನಿಂಗೆ ಶಿಸ್ತು ಒಂದು ಪ್ಲೇಟ್ ಪುರಿ ತಿನ್ನಿಸ್ತೀನಿ ದೋಸ್ತ.
ನಡಿ. ಹಾ
ಆಕಿ ಏನ್ರ ನನಗೆ ಸಿಕ್ಲಂದ್ರೆ ಸ್ವರ್ಗದ ಬಾಗಿಲು ತೆಗೆದಂಗ ಆಗತ್ತೆ.
ವಿಚಾರ ಮಾಡ್ಬೇಡ. ಅಂದಂಗ ಈ ಊರಾಗ ಹೆಂಗದಳಕಿ ನೋಡಾಕ ಹೇಳ್ಬಿಡು, ಅವ್ರ ಮನಿಗೆ ಹೋಗ್ಬಿಡು.
ಅಪ್ಪಾಜಿ ಉದ್ದನ ಮೂಗು, ಗಿಡ್ಡನ ಕಣ್ಣು,
ಉದ್ದನ ಮೂಗು, ಉದ್ದನ ಕಣ್ಣು, ಬರೇ ಕಣ್ಣು ಮುಚ್ಚಿ ಹಿಂಗ ಹಿಂಗ್ ಡ್ಯಾನ್ಸ್ ಮಾಡ್ತಾಳೆ.
ಗುಂಗುರು ಗುಂಗುರು ಡಿಂಗರ್ ಡಿಂಗರ್ ಕೂದಲದ ಉದ್ದನ.
ಗೊಂಗುರು ಎಲ್ಲಿಯೂ ನೋಡಿ ನೋಡ್ಲೇ ನೀ.
నువ్వు కావాలి.
ಹ್ಮ್ ಹ್ಮ್ ಹಂಗ ಮಾಡ್ತಾಳ.
ಹಿಂಗ ಮಾಡ್ತಾಳ.
ಹ್ಞೂ, ಗಂಡಸ್ರಿ ಕಡೆಲ್ಲ ಆಕಿನ ಹಾಡ್ತಾಳ. ಇನ್ನೇನು ಮಾಡ್ಕೋತೀರಿ ಮಾಡ್ಕೊರತ್ತಾಳಲ್ಲ ಆಕಿನ.
ಆಕೆ ಮುಂದೆ ಮುಂದೆ ಆಗ್ಬಿಟ್ಟು ಇದ್ಯಾಕೋ ಆ ಬಸ್ ನಮ್ಮ ಡಿಪೋ ಕಡೆ ಹೊಳ್ಳಾಕತ್ತಲ್ಲ. ಹಲೋ, ನೋಡಕ್ ಹಿಂಗದಾಳ ಹಂಗದಾಳ ಬರಬರತ್ತ ಬಾ.
ಹಾಯ್. ಹಾ
ನಮ್ಮ ವಾರ್ಡಿನ ಎಂಟನೇ ಮೇಬರಾದ ತಮಗೆ ಸ್ವಾಗತ ಸುಸ್ವಾಗತ.
ಹ್ಞೂ ಹ್ಞೂ ನಮಸ್ಕಾರ.
ಅಲೇ ಟಕಳ್ಯಾ ನೀನ,
ಏ ನಾಯಾ ಇಲೆಕ್ಷನ್ ನಿಂತೀನೋ
ನಿಮ್ಮ ನನ್ನ ಕರ್ಮಕ್ಕೆ ನಾನು ಇಲೆಕ್ಷನ್ ಕಣಿತೀನಿ ನೀನು.
ಅಂದ್ರೆ what you mean?
What you mean ಅಂದ್ರ ಆ ಹುಡುಗಿ ಮೂರು ವರ್ಷ ಆತ್ಲೆ ನಾ ಬೆನ್ನ ಹತ್ತೀನಿ, ನಾವು ನೀನು ಅದಕ್ಕೆ ಬೆನ್ನ ಹತ್ತೀಯ
ಅಂದ್ರ ಸಾದರ ಮಾವ ನೀನಾನು? ಏನೋ ದೋಸ್ತ, ನಿನ್ನ ಟೈಮ್ ಭಾಳ ಸುಮಾರು ಐತಿ.
ಯಾಕ್ಲೆ?
ಏನು ಹೇಳಿದ್ದೆ ದೈವ ಸುಮ ಅದ ಹಬ್ಬ ಒಂದು ಮಾತು ಹೇಳ ಅಪ್ಪಾಜಿ.
ಹಾ,
ಅಕ್ಕಿ ನೀ ಮೂರು ವರ್ಷ ಆಗ್ಲಾರ್ದ ಬರೀ ಒಂದ ನಿಮಿಷ ನಾನು ನೋಡಿ ನನ್ನ ಸೌಂದರ್ಯಕ್ಕೆ ಮರಳಾಗ್ಬಿಟ್ಳೆ.
ನಿನ್ನ ಸೌಂದರ್ಯಕ್ಕೆ ಮದರ ಮದರ್ ಮದರ್ಗಳ
ಅಲ ಅಲ ಮದರ್ ಅಂದ್ರೆ ಅವು ಆಕತ್ಲೆ ಮರುಳು ಆಗಿದ್ದಾಳೆ.
ಓ ಉಸುಕಾಗ್ಯಾಳ.
ಹಾ ಇಲ್ಲ ಕಾಂಕ್ರೀಟ್ ಆಗ್ಯಾಳ, ಓ ಹೊಡೆದ್ ಬಿಡು ಯಪ್ಪ, ಮರುಳಾಗ್ಯಾಳಂಗಕ್ಕಿ.
ಮತ್
ಅದಕ್ಕಂದಾಳ ನಿಮ್ಮಂತವ್ರನ್ನೇ ಮದುವೆ ಆಗ್ಬೇಕಂತ ಹೇಳ್ಯಾಳ. ಅದ್ರ ಸಂಬಂಧ ನಿನ್ನ ಮೇಲೆ ನಂದದು.
ನಿಂದ ನೀ ಏನ್ ಭಾಳ ಖುಷಿ ಪಡಬೇಡ ದೋಸ್ತ.
ಆಕ
ನಿನಗೇನು ಮದುವೆ ಅಕ್ಕನ ಅಂದಾಳಾಕಿ, ಆಕಿಗೆ ಯಾರು ಇದ್ರಿಗೆ ಬರ್ತಾರೆ ಯಾರು ಕೇಳ್ತಾರೆ ಎಲ್ಲರಿಗೆ ಹಂಗ ಹೇಳಾಳ ಆಕಿ. ಪಾಳೆ ಭಾಳ ಅದಾವ, ನೀ ನೂರ ಇಪ್ಪತ್ತೆಂಟನೇದವ ಆಕಿಗೆ.
ಅಂದ್ರೆ ಅವಳು ಒಬ್ಳೆ ಅಡ್ಡಾಡೋ ಎಲೆಕ್ಟ್ರಿಕಲ್ ಸ್ಕೂಟಿ ಅಲ್ಲವೇ?
ಎಲ್ಲ ಎಲ್ಲಾರು ಹತ್ತಿ ಅಡ್ಡಾಡು K S R T C bus ಆಕಿ.
You mean city bus?
S, ಎರಡು ಬಾಕ್ಲದಾವ, ಹತ್ತಾರು ಹತ್ತಾರು ಹತ್ಬೋದು, ಇಳ್ಯಾರ ಇಳಿದು ಹೋಗ್ಬಿಡ್ಬೋದು.
ಹಾಗಾದ್ರೆ ನಾವು ಇಬ್ರು ಈಗ ಸೆಂಟ್ರದಲ್ಲಿದ್ದೀವಿ.
ಇಲ್ಲ ನಿಮ್ಮ ಹಿಂದೆ ಡಿಕ್ಕಿಯಾಗ ನಿಂತೀನಿ.
ಅದಕ್ಕೂ ಡಿಕ್ಕಿ ಮಾಡ್ಯಾರ ಈಗ ಅಪ್ಪಾಜಿ.
ಹಾ, ಡಿಕ್ಕಿ ಮಾಡ್ಯಾರ ಈಗ. ಹೇಳ,
ಅಂದ್ರಕಿ ನಮಗೂ ಮೋಸ ಮಾಡತ್ತಾಳ, ನಿನಗೂ ಮೋಸ ಮಾಡತ್ತಾಳ.
ಹಂಗ ಮಾಡಾಕತ್ತಾಳ ನೋಡ್ಲಿ ಆಕಿ.
ಒಂದು ಕೆಲಸ ಮಾಡೋದು ದೋಸ್ತ, ಗಂಡಸ್ರಂದ್ರೆ ರಾಮರ್ದ ನನ್ನ ಮಕ್ಕಳು ಅಂತ ತಿಳ್ಕೊಂಡು ಆಕಿ ಇನ್ನ ಏನ್ ಮಾಡೋ ಗುರ್ತಾ?
ಹೇಳು. ಹೌದ್ಲೆ, ಏನ್ ಮಾಡ್ಲು?
ನಾವಿಬ್ರು ಸೀರಿಯಸ್ ಆಗಿ ವಿಚಾರ ಮಾಡೋಣ.
ಬ್ಯಾಡಪ್ಪಾಜಿ, ಇಷ್ಟಕ್ಕೆಲ್ಲ ಸೀರೆ ಕಳೆದು ವಿಚಾರ ಮಾಡೋ ತಪ್ಪಕತ್ತ.
ಯಾಕಪ್ಪಾಜಿ? ಅಲ ಅಲ ಏ ಅಪ್ಪ, ಅದ್ನೇಲಿ ಬಿಚ್ಕೊಂಡ್ ಕುಂಡಿರ್ತೀವ ಮರ, ಭಾಳ ಏಟಾಕತಿ.
ಮತ್ತ
ಸೀರಿಯಸ್ ಗಂಭೀರವಾಗಿ ವಿಚಾರ ಮಾಡೋಣ.
ಹ್ಮ್ ಹಿಂಗ ಆಯ್ತು ಆಯ್ತ್ಲಿ.
ಹಾ ಅದು ನಿಂದ ಹೇಳು.
ಆದ್ರ ನಾವಿಬ್ರು ಜಗಳ ಆಡೋದು ಬೇಡ.
ಹಾ ಅಯ್ಯ
ಯಾಕಂದ್ರ ಹುಡುಗಿಯರಲ್ಲಿ ಸಾವಿರಾರು ಸಿಗ್ತಾರ, ಆದ್ರ ದೋಸ್ತ್ ಸಿಗಂಗಿಲ್ಲ. ನಿನ್ ಮ್ಯಾಲ ನಾನೇ ದೋಸ್ತಿ, ನೀನೇ ಆಸ್ತಿ. ಆಕಿ ಏನಾರ ನಾನು ಹೂ ಅಂದ್ರ ನೀ ಸುಮ್ನೆ ಹೋಗ್ಬಿಡು.
ಓಕೆ,
ಅಕಸ್ಮಾತ್ ಆಕಿ ನಿನಗ್ ಹೂ ಅಂದ್ರ ನೀನ ಸುಮ್ನೆ ಹೋಗ್ಬಿಡು.
ಎರಡೂ ಸಲ ನಾನು ಹೋಗಾಕೇನು ಬೆಕ್ಕ ಬಡ್ದಿರ್ತೀನಿ ನಲ್ಲೇ ನಾನು. ಸರ ಆಕಿ ನನಗೂ ಅಂದ್ಲು ನೀ ಸುಮ್ಮ ಹೋಗುದು, ನಿನಗೂ ಅಂದ್ಲು ನನಗೆ ಸುಮ್ಮ ಹೋಗುದು ನಾನು. ಅಟ್ಟ ಸುಮ್ಮ ಅವ್ವಾ ಏನಾತು
ಇದು ವೀಕ್ ಯಾರ್ದ ಅಂದಿಲ್ಲ,
ಇಷ್ಟೊತ್ತಿನ ಮ್ಯಾಲೆ ನೆನಪು.
ಅವಲ್ಲ ಗಾದ್ಲ ಹಚ್ಚಿದ್ದಲ್ಲ ಅವ್ ಹಿಂಗ ಕಾಲ.
ಇದು ನಮ್ಮ ಅವಂದಿದು. ನಮ್ಮ ಮನ್ಯಾಗ ಯಾರ ತಲೆಯಾಗೂ ಕೂದ್ಲ ಇಲ್ಲ ದೋಸ್ತ. ಅದೇನಾಗ್ಬಿಡ್ತಂದ್ರ ನಮ್ಮ ಹೊರಗೆ ಹೊಂಟ್ಲಂದ್ರ ನಾ ಮನ್ಯಾಗ ಟಿವಿ ನೋಡ್ಕೋತ ಕುಂಡಿರ್ತನ. ನನಗೇನ್ರ ಹೊರಗೆ ಹೋಗಂಗ ಅನಿಸ್ತಂದ್ರ ನಮ್ಮವ್ವ ಟಿವಿ ನೋಡ್ತಾಳೆ, ನಾವು ಊರಾಗ ಅಡ್ಡಾಡೋದು. ಈಗ ಅರ್ಜೆಂಟ್ ಕೆಲಸ ಐತಂದು ಹಾಕೊಂಡ್ ಓಡಿ ಬಂದೀನಿ.
ನಿನ್ ನಿಮ್ಮ ಅವನ್ ತಲೆ ಕೂದ್ಲ ಇಲ್ಲ
ನಮ್ಮ ಮನೆತನದಾಗ ಯಾರ ತಲೆಯಾಗ ಕೂದ್ಲ ಇಲ್ಲ ದೋಸ್ತ.
ಅಂದ್ರ ನೀ ಬೋಳಿ ಮಗನ.
ಸರಿ ಆ ಕಡೆ ಮೈಕಿಗೆ ಸರಿ ಮ್ಯೂಸಿಕ್ ತಗೋ.
ಏನೋ ಬಡ್ವರ್ ರಾಸ್ಕಲ್, ಎಲ್ಲಿ ಮಾತಾಡ್ತಾ ಇದ್ದೀಯ?
ಏ ಏ ಏ ಏ ಬಾಲ್ ಲೌಡೆ ಕೆ ಬಾಲ್. ನಿಜ ಹೇಳಿದ್ರೆ ತಿಕ್ಕ ಉರ್ದೋಯ್ತಾ?
ಅಲ್ಲಿ ಬರಂಗಿಲ್ಲ.
ರುಕೋ ಜರ ಸಬರ್ ಕರೋ. ಈಗ ನೋಡಪ್ಪ, ನಿನ್ ತಲೆ ಕೂದ್ಲಿಲ್ಲ ಏನಂತ ಕರಿತಾರ?
ಎಲ್ಲರೂ ಸುಂದರವಾದ ಬೋಳ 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 ಅಂತಾರ,
ಹೌದಾ? ನಿಮ್ಮ ಅವನ್ ತಲೆ ಕೂದ್ಲಿಲ್ಲ, ಆಕಿಗೆ ಏನಂತ ಕರಿತಾರ?
ಸುಂದರವಾದ ಬೋಳಿ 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 ಅಂತಾರ.
ಹಂಗಾದ್ರ ನೀ ಯಾರ ಮಗ?
ಹ, ಬೋಳಿ ಮಗ. ವಾ
ಅಲ್ಲೇ ಡ್ರಾ ಅಲ್ಲೇ ಬೋಮನ್ ನಮ್ದು.
ಯಪ್ಪ, ಸುಮ್ಮನೆ ನಾವು ಹೊಂಟ್ರು ಸಾಕು ಕೃಷಿನ ಹಾತಾಗದ ಆನಂದ್ ಸರ್ ಅನ್ನೋರು ನನಗೆ. ಏ ಟಕಳ ಬಂದು ಟಕಳ ಬಂದು ಅನ್ನೋರು. ಇದು ಚಂದ ಐತಿ ಬೋಳಿ ಮಗ ಅನ್ನೋದು.
ಚಂದ ಮಸ್ತ್ ಐತಲ್ಲ. ನಾಳೆ ಬಿಡುದ್ ಬಿಟ್ಟು ಆಧಾರ್ ಕಾರ್ಡ್ನ ಚೇಂಜ್ ಮಾಡಿಸ್ಬಿಡಪ್ಪ.
ಏ ನಾಳೆ ಯಾಕಪ್ಪಾಜಿ ಹೊಂಟ ಬಿಡ್ತೀನಿ ನಾನು, ಹೆಸರು ಚೇಂಜ್ ಮಾಡ್ಬಿಡ್ತೀನಿ, ಬಿ ಎಂ ಕಟ್ಟಪ್ಪ ಅಂತಂದು.
ಹಾ, ಏನ್ ಏನತ್ ಮಾಡಿಸ್? ಇದೇನ್ಲೇ ಬಿ ಎಂ ಕಟ್ಟಪ್ಪ?
ಬೋಳಿ ಮಗ ಕಟ್ಟಪ್ಪ.
ಹಾ
ಆದ್ರೆ ನನಗೆ ನಿನಗೆ ಇಬ್ಬರಿಗೆ ಗೊತ್ತಿರ್ಬೇಕು. ಮೂರನೇದವ್ ಯಾರ ಕೇಳಿದಂದ್ರ ಆನಂದ್ ಸರ್ ಕಿವಿ ಕಿಟ್ಟ ಇಟ್ಟಿರ್ತಾರೆ, ಅವ್ರು ಹೇಳ್ಬಿಡು ಬಾಹುಬಲಿನ ಮರ್ಡರ್ ಮಾಡಿದ ಕಟ್ಟಪ್ಪ ಇವನೇ ಅಂತ.
ಆಯ್ತ.
ಅಪ್ಪಾಜಿ ಆಕಿ ಬ ವಾ
ಏನಾತ್ಲೆ ಒಳ್ಳೊಳ್ಳೆ ಯಾವ ಯಾವ ಅನ್ನಕ
ಸೈಕಲ್ ಮೇಲೆ ಬರಕತ್ತಾಳಲ್ಲ ಈಕಿ.
ಬಂದಳ ಆಕಿ?
ಏ ನಮ್ಮಕ್ಕಿ ನಮ್ಮಕ್ಕಿ ಹ್ಮ್
ನಿಮ್ಮ ಅಕ್ಕ ಬಂದಳ? ನಿಮ್ಮ ಅಕ್ಕ ಬಂದಳ?
ಯಪ್ಪ ಪುಣ್ಯಾತ್ಮ ನಮ್ಮ ನಮ್ಮಾಕಿ ನಮ್ಮಾಕಿ ಮುಂದೆ ಆಗುವಾಕಿ.
ನೀನ ಅಂದಲ್ಲೇ ನಮ್ಮ ಅಕ್ಕ ನಮ್ಮ ಅಕ್ಕ ಅಂತ. ನಿಮ್ಮ ಅಕ್ಕ ಏನ್ ನಿಮ್ಮ ಅಕ್ಕ ಕಾಳು ನನ್ನ ಅಕ್ಕ ಕಾಳು ಏನ್ ಯಾರ ಕಾಳು ಯಾರಿಗೆ ಗೊತ್ತ?
ಯಪ್ಪ ಮೊದಲು ಶಿಸ್ತು ಗುಂಡ ಹೋಗಿನಕಿಗೆ ಬಿದ್ರ ಚಲೋ, ಬೀಳ್ಲಿಕ್ಕೆ ಭಾಳ ಚಲೋ.
ಅಷ್ಟೇ.
ಉಗ್ಗೊಂದಕ್ಕಿಗೆ ಹಾಡ.
ಹಾಡ್ಲ.